ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಶ್ರೀರಾಮ್ ಜೈ ಜೈ ಶ್ರೀರಾಮ್. ಲೇ prajaakeeya ನವೀನ, ಯಾರು ಯಾರು ಕರೆದಿದ್ದು? ಯಾವ್ದಿದು ವಾಣಿ? ಭಗವಂತ ಎಲ್ಲಿದ್ಯಾ? ಭಗವಂತ, ಭಗವಂತ, ಭಗವಂತ ಎಲ್ಲಿದ್ಯಾ? ಇಲ್ಲೇ ಇದೀನಿ ನೋಡೋ. ಎಲ್ಲಿ ಭಗವಂತ? ಭಗವಂತ ರಾಮ ಅಲ್ಲ ರಾಮ, ಅಯೋಧ್ಯೆಯಲ್ಲಿ ಅಷ್ಟೊಂದು ಸಂಭ್ರಮ ನಡೀತಾ ಇದೆ, ನಿನ್ನ ಪ್ರತಿಷ್ಠಾಪನೆಗಳು ನಡೀತಾ ಇದಾವೆ, ನಿನ್ನ ಹಬ್ಬ ನಡೀತಾ ಇದೆ, ನಿನ್ನ ಉತ್ಸವ ನಡೀತಾ ಇದೆ. ಅಲ್ಲ ರಾಮ, ಈ prajaakeeya ನವೀನ ನೋಡಕ್ ಬಂದಿಲ್ಲ ರಾಮ. ಅಲ್ಲ ಬಿಡು, ನೀನು ಅಂದ್ರೆ ಯಾರು ಅಂತೀಯ ಅಂತ ರಾಜ್ಯನೇ ಬಿಟ್ಟು ನೀನು ಒಂದು ತಂದೆ ಮಾತಿ ಗೌರವ ಕೊಟ್ಟು ಹೋದಂತವನು. ನೀನು ಅಷ್ಟಾದ್ರೆ ನಿನ್ನ ತಮ್ಮ ಭರತ ಅವ್ನು ನಿನ್ನ ಪಾದುಕೆಗಳನ್ನಿಟ್ಟು ರಾಜ್ಯಭಾರ ಮಾಡ್ದಂತವನು. ಸೀಟಿಗೆ ಅಂಟ್ಕೊಂಡ್ಲೇ ಇಲ್ಲ ಯಾರುವೇ. ಇನ್ನು ಸೀತಾಮಾತೆ, ಆಹಾ, ಈ ಭೂಮ್ತಾಯಿ, ಭೂಮ್ತಾಯಿ ಸೀತಾಮಾತೆ. ಇನ್ನು ಹನುಮಂತ, ಹನುಮಂತ ಎಂತ ಸ್ವಾಮಿ ನಿಷ್ಠೆ, ಹನುಮಂತ ಅಂದ್ರೆ ಸ್ವಾಮಿ ನಿಷ್ಠೆ. ಆ ತರ ಸ್ವಾಮಿ ನಿಷ್ಠೆ ಇವತ್ತಿಲ್ಲ ಬಿಡು, ಇವತ್ತು ಬೇರೆ ತರ ಸ್ವಾಮಿ ನಿಷ್ಠೆ ಐತಿ. ಇನ್ನು ಲಕ್ಷ್ಮಣ, ಆಹಾ, ಲಕ್ಷ್ಮಣ ಸಹೋದರ ಪ್ರೀತಿ, ಎಂತ ಪ್ರೀತಿ, ಎಂತ ಗೌರವ. ಅಲ್ಲ ರಾಮ, ಇವತ್ತು ಬೇರೆ ರೀತಿ ನಡೀತಾ ಇದೆ ಬಿಡು. ಇವತ್ತು ನೀನೇನಾರು ನೋಡ್ಬಿಟ್ಟಿದ್ರೆ ಬೇಜಾರಾಗ್ಬಿಡ್ತಿದ್ದೆ. ಇವತ್ತು ಎಂತ ಸ್ವಾಮಿ ನಿಷ್ಠೆ ಐತಿ ಗೊತ್ತೇ? ಬಕೀಟ್ ಸ್ವಾಮಿ ನಿಷ್ಠೆ. MLA MPಗಳಿಗೆ, ನಾನು MLA ಚಿಕ್ಕಪ್ಪ ಗೊತ್ತಾ, ದೊಡ್ಡಪ್ಪ ಗೊತ್ತಾ, ದೊಡ್ಡಪ್ಪನ ಚಿಕ್ಕಪ್ಪನ ದೊಡ್ಡಪ್ಪನ ಅಪ್ಪನ ಅಪ್ಪನ ಮಗ ಗೊತ್ತಾ, ನಾನು ಹೇಳಿದ್ರೆ ಕೆಲಸ ಆಗುತ್ತೆ ಗೊತ್ತಾ, ನಾನು ಹೇಳಿದ್ರೆ ಹತ್ತು ಕೊಡ್ತಾರೆ ಗೊತ್ತಾ, ಇದು ಕೊಡ್ತಾರೆ ಗೊತ್ತಾ, ಇಷ್ಟು ಕೊಡು, ಅದೇನ್ ಮಾಡ್ಸೋಣ. ಬಕೀಟ್ ರಾಜಕೀಯ ನಡೀತಾ ಇದೆ. ಭ್ರಷ್ಟರಿಗೆ ಬಕೀಟ್ ಇಟ್ಕೊಂಡು ಅವರ ಏನು ಬೇರೆ ಬೇರೆ ಆಸ್ತಿ ಕಳ್ತನ ಮಾಡಿ ದುಡ್ಡು ಎಲ್ಲನ ಇವ್ರ ಜೋಳಿಗೆಗೂ ಒಂಚೂರು ಸುರಿದು, ಬೇನಾಮಿ ಆಸ್ತಿ ಅಂತಾರೆ ಭಗವಂತ, ಇದಕ್ಕೆ ಬೇನಾಮಿ ಆಸ್ತಿ ಅದನ್ನೆಲ್ಲ ಮಾಡ್ಕಂತವ್ರೆ ಭಗವಂತ. ಇಷ್ಟೆಲ್ಲ ನಡೀತಾ ಇದೆ, ಇಷ್ಟ್ರು ನಡುವೆ ಭಗವಂತ, ಆಹಾ. ಅಲ್ಲ ಭಗವಂತ, ನನಗೆ ಒಂದ್ ಡೌಟು, ಅವತ್ತು ಪ್ರಜೆಗಳನ್ನೇ ಪ್ರಭುಗಳು ಅಂತಂದು ನೀನು ಆ ಏನು ಪ್ರಭುಗಳಾಗಿ ಪ್ರಜೆನ ಹೆಂಗ್ ನೋಡ್ಕೊಬೇಕು ಅಂತ ಸಾರ್ದೆ, ರಾಮರಾಜ್ಯ ಅಂತ ಇವತ್ತು ಅಂತಾರೆ. ಆದ್ರೆ ಇವರೆಲ್ಲ ರಾಮರಾಜ್ಯ ಅಂತೇಳಿ ರಾಮನ ಹೆಸರು ಹೇಳ್ಕೊಂಡು ಮಾಡ್ತೀರಾ ಅನಾಚಾರ ಕಣ್ಣಿಗೆ ಕಾಣ್ತಿಲ್ವಾ ಭಗವಂತ? ಅಲ್ಲ ಭಗವಂತ, ಇವತ್ತು ಹೆಂಗೈತಿ ಅಂದ್ರೆ MLA ನೋಡಿ, MLA vote ಹಾಕ್ಬೇಕಾ, ಇಲ್ಲ ಗ್ರಾಮ ಪಂಚಾಯತಿ ಮೆಂಬರಿಗೆ ಓಟ್ ಹಾಕ್ಬೇಕಾ, ಇಲ್ಲ CP ZP, ಇಲ್ಲ MP MLA ಇವ್ರಿಗೆಲ್ಲ ಓಟ್ ಹಾಕ್ಬೇಕಾರೆ, ಆ ಮಿನಿಸ್ಟ್ರು ನೋಡ್ರಿ, ಆ CM ನೋಡ್ರಿ, ಆ ಪ್ರೈಮ್ ಮಿನಿಸ್ಟರ್ ನೋಡ್ರಿ, ಅವ್ರು ನೋಡಿ ಇವ್ರಿಗೆ ಓಟ್ ಹಾಕ್ರಿ ಅಂತಾರೆ. ಅಲ್ಲ ಭಗವಂತ, ಇವ್ರನ್ನೆಲ್ಲ ನೋಡಿ ಓಟ್ ಹಾಕಿರ್ತೀವಿ, ಇವ್ರು ಸರಿಯಾಗಿ ಕೆಲಸ ಮಾಡ್ಲಿಲ್ದಾಗ ಇವ್ರು ಬಿಟ್ಟೋಗ್ರಿ ಅಂದ್ರೆ ಬಿಟ್ಟೋಗ್ತಾರ. ಇವ್ರನ್ನ ಬಿಡ್ಸೋ ತಾಕತ್ ಇವ್ರಿಗಾರು ಹೋಯ್ತೆ? ಇವ್ರಿಗೂ ಇಲ್ಲ ಭಗವಂತ. ಇವ್ರಿಗೆ ಈ ತಾಕತ್ತಿಲ್ಲ ಅಂದ್ಮೇಲೆ ಇವ್ರಿಗೆಲ್ಲ ಓಟ್ ಹಾಕೊಂಡು, ಇವ್ರು ನಂಬ್ಕೊಂಡು ಇವ್ರಿಗೆ ಓಟ್ ಹಾಕೊಂಡು, ಕತ್ತೆ ನೋಡಿ ಕುದ್ರಿಗೆ ಓಟಿ, ಕುದುರೆ ನೋಡಿ ಕತ್ತೆಗೆ ಓಟ್ ಹಾಕೊಂಡು, ಏನ್ ಭಗವಂತ ಇದು ಆಟ? ಅಲ್ಲ, ಅವತ್ತು ಭರತನಲ್ಲಿದ್ದ ಸ್ವಾಮಿ ನಿಷ್ಠೆ ಎಲ್ಲೈತಿ, ಹನುಮಂತನಲ್ಲಿದ್ದ ಸ್ವಾಮಿ ನಿಷ್ಠೆ ಎಲ್ಲೈತಿ, ಸಹೋದರ ಪ್ರೀತಿ ಎಲ್ಲೈತಿ? ಆ ಸೀತಾಮಾತೆ ತನ್ನನ್ನು ತಾನೇ ಅರ್ಪಿಸ್ಕೊಂಡು ಅಗ್ನಿಯಲ್ಲಿ ಬೇಯ್ಬೇಕಾದ್ರು ಕೂಡ ಅಗ್ನಿ ಅವಳನ್ನು ಸುಡ್ಲಿಲ್ಲ. ಆ ಪಾವಿತ್ರತೆಗಳು ಎಲ್ಲೋದ್ವು? ಈ ತರದ ಎಲ್ಲ ವಿಚಾರಗಳು ನೋಡಿದ್ರೆ ಭಗವಂತ, ಆ ಕಾಲನೇ ಸರಿ ಇತ್ತು ಭಗವಂತ. ಅಲ್ಲ ಭಗವಂತ, ನೀನ್ ಇಲ್ದಲೆ ಏನೇನೆಲ್ಲ ಆಯ್ತು ಗೊತ್ತೇ? ಸ್ವಾತಂತ್ರ್ಯ ಬಂತು, ಪ್ರಜಾಪ್ರಭುತ್ವ ಬಂತು. ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬದುಕ್ಬೇಕಪ್ಪ ಅಂದ್ರೆ ಇವರೆಲ್ಲರೂ ಜಾತಿ ಧರ್ಮ ಅಂತ ಹೊಡ್ಕೊಂಡು ಕಿತ್ತಾಡ್ಕೊಂಡು, ಅಲ್ಲೂ ಹೆಸರು ಹೇಳ್ಕೊಂಡು ಅವ್ನು ಗುದಾಡ್ತಾನೆ, ರಾಮನ ಹೆಸರು ಹೇಳ್ಕೊಂಡು ಇವ್ನು ಗುದಾಡ್ತಾನೆ, ನಿನ್ನ ಹೆಸರು ರಾಮ, ಆಮೇಲೆ ಇನ್ನೊಂದು ಅದು ಕ್ರಿಶ್ಚಿಯನ್ ಹೆಸರು ಹೇಳ್ಕೊಂಡು ಇವ್ರು ಗುದಾಡ್ತಾರೆ. ಗುದ್ದಾಡ್ಸಿ ಕಚ್ಚಾಡ್ಸಿ ಈ election ಗೆ ಈ ಬೆನಿಫಿಟ್ ಆಗುತ್ತೆ. ಈ ಮೀಡಿಯಾದವರು ಡೈರೆಕ್ಟ್ ಕ್ವಶನ್ಗಳು ಹೆಂಗ್ ಕೇಳ್ತಾರೆ ಗೊತ್ತಾ ಭಗವಂತ? ಈಗಲೇ ಆ ಮೀಡಿಯಾ ಇರ್ಬೇಕಾಯ್ತು ಭಗವಂತ ನೀನಿದ್ದಾಗ. ಈಗ ಇದು ರಾಜಕೀಯವಾಗಿ ನಿಮಗೇನಾದ್ರು ಉಪಯೋಗ ಆಗುತ್ತಾ? ರಾಮನ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದ್ದು ರಾಜಕೀಯವಾಗಿ ಏನಾದ್ರು ಬದಲಾವಣೆ ಆಗುತ್ತಾ? ನಿಮ್ಮೂರಲ್ಲಿ ರೋಡ್ ಇದೆಯಾ, ಚರಂಡಿ ಇದೆಯಾ ಅಂತ ಯಾರು ಕೇಳ್ತಿಲ್ಲ ಭಗವಂತ. ರಾಮಂದು ಅಂತೇಳಿ ನಿನ್ನ ಹೆಸರು ಹೇಳ್ಕೊಂಡು ಈ ಪಕ್ಷದವ್ರಿಗೆ ಬೆನಿಫಿಟ್ ಆಗ್ತೈತೆ, ಆ ಪಕ್ಷದವ್ರಿಗೆ ಬೆನಿಫಿಟ್ ಆಗ್ತದೆ, ನಾನು ಈ ಪಕ್ಷದವ್ರಿಗೆ ಫೋಕಸ್ ಮಾಡ್ಬೇಕು, ನೀನು ಈ ಪಕ್ಷದವ್ರಿಗೆ ಫೋಕಸ್ ಮಾಡ್ಬೇಕು ಅಂತ ಎಲ್ಲ ಮೀಡಿಯಾದವರು ಮಾಡ್ತಿರೋದು ನೋಡಿದ್ರೆ ಹುಚ್ಚಾಟಗಳನ್ನ ಅಬ್ಬಬ್ಬಬ್ಬಬ್ಬಬ್ಬ. ಭಗವಂತ, ಇಲ್ಲಿ ನಾವ್ ಹೆಂಗ್ ಬದುಕ್ತಿದೀವಿ ಅಂತ ಗೊತ್ತಿಲ್ಲ. ರಾಮನಾಗ್ ಬದುಕಕ್ಕೆ ಆಗ್ತಿತ್ತಾ? ಆಗುತ್ತೆ ಭಗವಂತ. ನಿನ್ನ ಭಕ್ತರಾಗಿ ನಾವು ನಿನ್ನಂಗ್ ಬದುಕಕ್ಕಾಗಲ್ವಾ? ಸೀತೆ ಹೆಂಗ್ ಬದುಕಕ್ಕಾಗುತ್ತಾ? ಭರತನಂಗ್ ಬದುಕಕ್ಕಾಗುತ್ತಾ? ಹನುಮಂತನಂಗ್ ಬದುಕಕ್ಕಾಗುತ್ತಾ? ಕೊನೆಯದಾಗಿ ರಾವಣನಂಗಾರ ಬದುಕ್ತಿದೀವ? ರಾವಣ ಏನ್ ಕಮ್ಮಿನ? ರಾವಣ ಸೀತಾಮಾತೆ ಎತ್ಕೊಂಡು ಹೋದಾಗ ನಿನ್ನ ಪರ್ಮಿಷನ್ ಅಥವಾ ಸೀತಾಮಾತೆ ಪರ್ಮಿಷನ್ ಇಲ್ದಲೆ ಮುಟ್ಲಿಲ್ಲ. ಅದೇ ನಿನಗೆ ಯುದ್ಧ ಸಂದರ್ಭದಲ್ಲೂ ಕೂಡ ಒಳ್ಳೆ ಮುಹೂರ್ತ ಇಟ್ಕೊಡ್ಬೇಕು ಅಂದಾಗ ಅವನ ಕಾಯಕನ ಅವನು ಮಾಡ್ಕೊಟ್ಟ. ಇಷ್ಟೆಲ್ಲ ಮಾಡ್ತಾ ಇರ್ಬೇಕಾದ್ರೆ ರಾವಣನಂಗೂ ಬದುಕ್ತಿಲ್ಲ. ನಾವ್ ಯಾರಂಗ್ ಬದುಕ್ತಿದೀವಿ? ರಾಮನಂಗೂ ಇಲ್ಲ, ಸೀತೆಯಂಗೂ ಇಲ್ಲ, ಭರತನಂಗೂ ಇಲ್ಲ, ಆಮೇಲೆ ಯಾರೋ ಹನುಮಂತನಂಗೂ ಇಲ್ಲ, ರಾವಣನಂಗೂ ಇಲ್ಲ. ಎಂತ ಬಂಡವಾಳ ಭಗವಂತ ಇದು ನಮ್ದು. ಬರೀ ಬಕೀಟು ಬಕೀಟು, ರಾಜಕೀಯಗಳಿಗೆ ಚೇಲಾಗಳಿಗೆ ಬಕೀಟ್ ಇಟ್ಕೊಂಡು ಸ್ವಾರ್ಥ ಸ್ವಾರ್ಥ ಸ್ವಾರ್ಥ, ಎಲ್ಲ ಕಡೆ ಸ್ವಾರ್ಥ. ಏನ್ ಸತ್ತಾಗ ಓದ್ಕೊಂಡು ಹೋಗ್ತೀವೇನ್ರಪ್ಪ ಭಗವಂತ? ನೋಡು, ಏನೋ ಸಂಭ್ರಮದಲ್ಲಿದೆಯಾ, ನಿನಗೆ ಜಾಸ್ತಿ ಕನ್ಫ್ಯೂಸ್ ಮಾಡಕೋಲ್ಲ. ಈ ಜನಗಳು ಒಂದಿನದ ಸಂಭ್ರಮ ಭಾರಿ ಇಷ್ಟಪಡ್ತಾರೆ. ಒಂದಿನದ ಸಂಭ್ರಮಕ್ಕೆ, ಒಂದಿನ ಹಣ ಎಂಡ ಇಸ್ಕೊಂಡು ಓಟ್ ಹಾಕೋ ಸಂಭ್ರಮಕ್ಕೆ ಭಾರಿ ಇಷ್ಟಪಡ್ತಾವ್ರೆ. ಇವತ್ತು ನಿಂದು ಅಷ್ಟೇ, ಒಂದೇ ದಿನ ಸಂಭ್ರಮ ಮಾಡಿ ಆಚರಿಸ್ಕೊಂಡು ರಾಜಕೀಯ ಬೆಳೆನೋ ಪಾಳೆನೋ ಬೇಯಿಸ್ಕೊಂಡು ಊಟ ಮಾಡ್ಕೊಂಡು ಕೊನೆಗೆ ಆ ಊಟ ಸರಿ ಇಲ್ಲ ಕಣ, ಇದು ಸರಿ ಇಲ್ಲ ಕಣ, ಅದು ಸರಿ ಇಲ್ಲ ಕಣ ಅಂತಾರೆ. ಈಗ ಭಗವಂತ ಒಂದ್ ಕೆಲಸ ಮಾಡು, ನಿನ್ನ ಹತ್ರ ಬರೋರಿಗೆಲ್ಲ ಆಶೀರ್ವಾದ ಮಾಡು. ಕರ್ನಾಟಕದಲ್ಲಿ ಕರೆಕ್ಟ್ ಟೈಮಿಗೆ ಪ್ರಜಾಕೀಯ ಅಂತ ಬಂದಿತಿ, ಪ್ರಜಾಕೀಯನ ನೋಡ್ರಪ್ಪ ಅಂತ ಅಟ್ಲೀಸ್ಟ್ ಆಶೀರ್ವಾದ ಮಾಡು. ಅವ್ರು ನೋಡ್ಲಿ, ನೋಡಿದ್ಮೇಲೆ ಬದಲಾಗೋದು ಬಿಡೋದು ಅವ್ರ ಇಷ್ಟ. ಯಾಕೆಂದ್ರೆ ಜನಗಳು ಅವ್ರಿಗೆ ಬರ್ಬೇಕು ಬದಲಾವಣೆ ಅನ್ನೋದು. ನಾವ್ ಹೇಳಿದ್ರೆ ಸರಿಯಾಗಲ್ಲ, ನಮ್ದೇನು ಇಷ್ಟು ಹೇಳ್ಬೋದು ಅಷ್ಟೇ ಪ್ರಜಾಕೀಯ ಅನ್ನೋದು ಐತಿ ಅಂತ. ನನಗೂ ಯಾರೋ ಹೇಳಿದ್ರಲ್ಲ, ಹಂಗೆ ನಾನು ಹೇಳ್ಬೋದು. ನಮ್ಮ ಸ್ನೇಹಿತ ಹೇಳ್ತಾ ಇದ್ದ, ನಾವ್ ಯಾರಂಗ್ ಬದುಕ್ತಿದೀವಪ್ಪ ಅಂತ. ಹಂಗ ಅನಿಸ್ತು ನನಗೂ. ಅದಕ್ಕೆ ಭಗವಂತ ಎಲ್ಲ ಬಡ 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 ಬಾ ಮಾತಾಡ್ಬಿಟ್ಟಿದ್ದೀನಿ ಭಗವಂತ. ಭಗವಂತ, ಈ ಜನಗಳಿಗೆ ಬಂದರಿಗೆಲ್ಲಾನು ಕೂಡ ಒಂಚೂರು ಬುದ್ಧಿ, ನಿನ್ನ ರಾಮನಾಮನ ಯಾರು ಜಪಿಸ್ತಾರೋ, ರಾಮರಾಜ್ಯ ಅಂದ್ರೆ ಅವ್ರಿಗೆ ಏನ್ ತಿಳಿಸ್ಕೊಡು, ರಾಮರಾಜ್ಯ ಹೆಂಗಿತ್ತು ಅನ್ನೋದು ತಿಳಿಸ್ಕೊಡು, ಆ ರಾಮರಾಜ್ಯದಲ್ಲಿ ಯಾರೆಲ್ಲ ಹೆಂಗ್ ಬದುಕ್ಬೇಕಾಯ್ತು ಅಂತ ತಿಳಿಸ್ಕೊಡು, ಈಗ ಇರುವಂತ ಪ್ರಜಾಪ್ರಭುತ್ವದಲ್ಲಿ ಹೆಂಗೆಲ್ಲ ಬದುಕ್ಬೇಕು ಅಂತ ತಿಳಿಸ್ಕೊಡು ಭಗವಂತ. ಬರ್ತೀನಿ ಭಗವಂತ. ಭಗವಂತ, ನಾನು ಅಯೋಧ್ಯೆಗೆ ಬರಕ್ಕಾಗಲ್ಲ, ಬಂದರಿಗೆಲ್ಲ ನೀನ್ ಒಳ್ಳೇದ್ ಮಾಡು, ಇಲ್ಲಿದ್ದರಿಗೆಲ್ಲ ನಾ prajaakeeya ತಿಳಿಸು ಭಗವಂತ. ಬರಲ್ಲ ಭಗವಂತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.